ಏನ್ ಲೇಪ, ಒಂದ್ ಅರ್ಧ ತಾಸ ಆತ್ಪ ನಿಂತ, ಒಂದು ಗಾಡಿ ಬರಾಕ್ತಿಲ್ಲ. ಏ ಬಂತ್ ಬಂತ್ ಗಾಡಿ ಬಂತ್. ಅಣ್ಣ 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 ಅಣ್ಣ, ಇಲ್ಲಿ ಮಠ ಬಿಡು ಅಣ್ಣ.
ಎಲ್ಲಿ ಬಿಡ್ಬೇಕಪ್ಪ?
ಏ, ಸರಿ ಇಲ್ಲ, ಫಸ್ಟ್ ನಾ ಕುಂದಿರ್ತೇನೆ. ಆ ಜಾಗ ಆಗುದಿಲ್ಲ ನಂಗೆ ಅಣ್ಣ, ಹೋಗ್ರಿ ನೀವು, ನಡಿಲೆ.
ಏ ಅಣ್ಣ ಹತ್ರಿ, ನಾ ಹತ್ರಿ.
ಹಾ.
ಏ ಎದಾಗ ನಿನ್ಸಿಲ್ಲ?
ಅಣ್ಣ ಇಲ್ಲೇ ಸ್ವಲ್ಪ ಮುಂದ್ ಬಿಡು.
ಎಲ್ಲಿ?
ಇಲ್ಲೇ.
ನಾ ಇಲ್ಲೇ ಹೊಂಟಿಲ್ಲಿ, ಇಲ್ಲೇ ಹೊಂಟೀನಿ ನಾನು.
ಅಲ್ಲಿ ಮಟಾರ ಬಿಡು. ಅಲ್ಲಿ ಮಟಾರ ಬಿಡು.
ಏ ಏನ್ ಮಬ್ಬದಿಲ್ಲಿ, ನಾ ಇಲ್ಲೇ ಹೊಂಟೀನಿ.
ನೀ ಎಲ್ಲಿ ಹೋಗ್ತಿ ಅಲ್ಲಿ ಮಟಾರ ಬಿಡಪ್ಪ.
ಕುಂದ್ರಪ್ಪ, ಬೀಳ್ತೀನಿ ನಿಂಗೆ. ಏನು ಹೇಳ್ಬೇಕು?
ಹಾ ಅಣ್ಣ, ನಾನು ಕುಂದಿರ್ತೇನು.
ಏಪ್ಪ ಮಬ್ಬ ಇದ್ದಂಗದಿಲ್ಲ ಅಲ್ಲಿ, ನಾ ಇಲ್ಲೇ ಹೊಂಟೀನಿ.
ನೀ ಎಲ್ಲಿ ಮಠ ಹೋಗ್ತಿ ಅಲ್ಲಿ ಮಠಾರ ಬಿಡು.
ಅಯ್ಯೋ ಸಾಕು ಮಾಡಿದಿರಪ್ಪ. ಬಾ, ಎಲ್ಲಿ ಕುಂದಿರ್ತೀನಿ ನೋಡ, ಅಲ್ಲಿ ಜಾಗ ಇಲ್ಲ. ಬಾ ಇಲ್ಲೇ ಬಾ, ಮುಂದೆ ಬಾ. ಏನ್ ಮಬ್ಬದಾರಪ್ಪ.
ಆ ಬರೋಬ್ಬರ ಇಟ್ಟನ, ಪೂರಾ ಮನಿ ಮಠ ಬಂದಿರಿ ನಾ. ಭಾಳ ದೂರ ಬಂದಾರ ಹೌದ್ಲೆ. ಬರ್ಲೇ, ಇಳಿರಿ ಇಳಿರಿ.
ಇಲ್ಲಪ್ಪ, ಏನ್ ಮಾಡಕ್ ಬರಲ್ ತೋಪ.
ಏ ಇನ್ನೊಂದ್ ಗಾಡಿ ಹೊಡ್ತಿದ್ರಿ ನೋಟ, ಮನಿಗ್ ಮುಟ್ತಿದ್ವಿಪ್ಪ. ಭಾಳ ದೂರ ಬಂದಾರ ಇವ್ರು ಇಲ್ಲಿ. ಬಾರೋ ಬಾ, ತಡಿನ, ಇನ್ನೊಂದ್ ಗಾಡಿ ಡ್ರಾಪ್ ಹೊಡಿತೀನಿ.
ಏ ಅಲ್ಲ, ನಿನ್ನೇನ್ ರಾಕತಿ? ನಾ ಹೋಗ್ತೇನೆ ಮನೆಗೆ.
ಹೋಗ್ರಿ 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 ಹೋಗ್ರಿ.
ಇನ್ನು ಮಟ ಮನೆಗೆ ಹೋಗಿ ಮುಟ್ಟಿರ್ತಿದ್ಯಪ್ಪ.
ನಾವ್ ಡ್ರಾಪ್ ಹೊಡೆದು ಹೋಗ್ಲಿ, ಆಗುದಾಗ್ಲಿ.
ದೋಸ್ತ, ನನ್ ಕಡೆ 5 ರೂಪಾಯಿ ಐತಿ, ಬಜ್ಜಿ ತಿನ್ನು ಬರ್ಲಿ. ನನ್ ಕಡೆನೂ 5 ರೂಪಾಯಿ ತಿನ್ನು ಬಾ. ಅವ್ರ ಮುಂದೆ ಹೇಳಾಕ್ ಬೇಡ, ಅವರು ಬರ್ತಾರ ನೋಡು. ನೀನು ಹೇಳಕ್ ಹೋಗ್ಬೇಡ, ಬಾಡ ಮಗ ಬಾ.
ಆತು.
ಹೇಳು.
ಅಣ್ಣ ಬಜ್ಜಿ ಐತಿ? ಬಜ್ಜಿ
ಐತಲ್ ಬಜಿ, ಎಷ್ಟ್ ಬೇಕ?
ಅಣ್ಣ ಪ್ಲೇಟ್ ಹೆಂಗ?
ಪ್ಲೇಟ್ 10 ರೂಪಾಯಿ. ಎಷ್ಟು ಪ್ಲೇಟ್ ಬೇಕು ನಿಮ್ಗ?
10 ರೂಪಾಯಿ ಅಣ್ಣ.
ಹಾ, ಏ ಈ ಪ್ಲೇಟ್ ಅಲ್ಲಿ
ಅಣ್ಣ, ನೀ 10 ರೂಪಾಯಿ ಪ್ಲೇಟ್ ಅಂದಿ, ಯಾವ್ದಾರ ಪ್ಲೇಟ್ ಇರ್ಲಿ, ಪ್ಲೇಟ್ ಕೊಟ್ಟೇನ ಹಾಕೊಂಡ್ ನಮ್ಗೆ.
ಲೇ ಅಮ್ಮ ಬಡಿಸಿಕೆ, ಈ ಪ್ಲೇಟ್ ಅಲ್ಲ, ಈ ಪ್ಲೇಟ್.
ಮರೇ, ನೀ ಫಸ್ಟ್ ಹೇಳ್ಬೇಕಾಗಿತ್ಲ, ಮನಿಂತ್ರ ಸೋಳ ಪ್ಲೇಟ್ ತನ್ಯ.
ಈ ಪ್ಲೇಟ್ ತಗೊಂಡ್ ಮಡಚಿ ಮುಕ್ಕಳಾಗ ಹಾಕೋರಿ. ಒಂದ್ ಪ್ಲೇಟ್ ಉಳ್ದತ್ ನೋಡ ಬಜಿ, ಬೇಕು ಬ್ಯಾಡು? ಹಾ, ತಗೊಂಡ್ ತಿನ್ರಿ. ತಡ್ರಿ ಒಂದ ನಿಮಿಷ. ತಗೋ, ತಡಿ ಒಂದ ನಿಮಿಷ.
ನೀ ಏನ್ಲೇ ಏನೇನ್ ಬಿಳ್ಸಾಕ್ತಿದೆ? ಏ ಮಬ್ಬ ನೋಡಲ್ಲ, ಏನೇನ್ ಸೇರ್ಸಾಕ್ತಿ? ಬಾಪ ತಿನ್ನು.
ಮುಗುಳ್ ಮುಚ್ಚ ನೀ ತಿನ್ಲೆ ಕೆರಿಪ್ಯಾ. ನಂಗ್ಯಾಕ್ ಬೈತೀನಿ? ಏ ಬಕಾಸೂರ ಮನ್ಷ್ಯ ಅದ್ಯೋ ನಾಯಿಗಿ ಅದ್ಯೋ?
ನಾನು ಆಯ್ಲೇಪ್ಪ, ಇನ್ನೂ ಸ್ವಲ್ಪ ಕೊಡ.
ಬಕಾಸುರ ಅಡಿಸಿಕೆ ನೀನ ರೊಕ್ಕ ಕೊಟ್ಟಿಲ್ಲ, ನನ್ನ ಕಡೆ ರೊಕ್ಕ ಇಲ್ಲ.
ಏ ಇಲ್ಲಿ ತಗೋಲೇಪ್ಪ,
ಏನು
ಬಿಲ್ ಕೊಟ್ಟು ಬಾ.
ಬಾ ಇಬ್ರು ಕೊಡುನು.
ಅಣ್ಣ ತಗೋ ನಿನ್ ಪ್ಲೇಟ್.
ಇದ ಕೊಡಲಿ.
ಎಷ್ಟಾತ ಪಟ್ನ?
10 ರೂಪಾಯಿ ಆತ.
ದೋಸ್ತ್ ರೊಕ್ಕನ ಇಲ್ಲಿ.
ಏನ ರೊಕ್ಕನ ಇಲ್ಲ? ಬಾಲಿಲ್ಲ ಚೆಕ್ ಮಾಡುದು ನಿಂದ. ಛೀ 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 ಛೀ, ಪ್ಯಾಂಟ್ ಹರದೈತಲ್ಲ ಇಲ್ಲಿ ಅದ ಮೆಣಸಿನ್ಕಾಯಿ ಲಿಂಬೆಹಣ್ಣು ಹತ್ತಲ್ಲ ಕೈಗ. ನೀ ಬಾಲಿಲ್ಲ.
ಅಣ್ಣ
ಅಲ್ಲ ಬಾಡ್ಯಾನಿಕೆ ರೊಕ್ಕ ಇಟ್ಕೊಂಡ್ ಇಲ್ಲ ಅನ್ನತ್ತಿಲ್ಲ. ನಡ್ರಿ.
ಹೋಗ್ ಬರ್ತೀನಿ,
ನೀನು ಬಾಲೆ,
ನಾನ್ ಸ್ವಲ್ಪ ಕೆಲ್ಸ ಐತಿ, ಹೋಗ್ ಬರ್ತೀನಿ.
ಜಲ್ದಿನ ಬಾ.
ಆ ತಗೋ ಅಣ್ಣ, ಬಾಳ್ಗೈತಿ ತಡಿ ಅಣ್ಣ 2 ನಿಮಿಷ.
ಆಯ್ತಲ್ಲ,
ಮತ್ ಬಾಡೆ ಮಗ ಬಂದ ಲೇಪ.
ಬೇಕೇನ ಒಂದ?
ಹಾ ಕೊಡೋಣ ಒಂದು. ಹಾ ಸಾಕು.
ಅಲ್ಲಿ ನಿನ್ ಕಡೆ ರೊಕ್ಕ ಇಲ್ಲ ಅಂತ ಹೇಳತ್ತಿ, ಮತ್ತ ಬಾಲ್ಡಾಗ ಎಲ್ಲಿಂತ್ರ ತಿಂತೀನಿ?
ನೀ ಕೊಡ್ತಿಲ್ಲ ಏನ್ ಬ್ಯಾರೆ ಅಂಗಡಿಗೆ ಹೋಗ್ಲಿ?
ಮೊದಲ್ ರೊಕ್ಕ ತೆಗಿ, ರೊಕ್ಕ ತೆಗಿ ನೋಡುನ್ ಮೊದಲ್.
ಕೊಟ್ಟೆ ತಡಿ ಅಣ್ಣ 2 ನಿಮಿಷ. ಇಲ್ಲಪ್ಪ ಬಾಡೆ ಮಗ ತಗೋಣ.
ಸೊ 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 ಎಲ್ಲೆಲ್ಲಿ ಇಟ್ಕೋತಿರ್ಲಿ ಎಲ್ಲ ರೊಕ್ಕ
ಏ ನಾನ್ ಬರ್ತೀರೋ ನನ್ನ ರೊಕ್ಕ, ನೀ ಏನ್ ಹೇಳ್ತೀನಿ ನಂಗ?
ಕೊಡ್ತೇನೆ ತಡಿ. ಎಟ್ ಎದಕ್ ಲಬ ಲಬ ಹೊಯ್ಕೊಳಕತ್ತಿ?
ಕೈ ತೊಳ್ಕೊಂಡ್ ಕೊಳ್ಳಿಯಪ್ಪ, ನೀ ಎಲ್ಲೆಲ್ಲಿ ಇಟ್ಕೊಂಡಿದ್ದೆ ಕೈ?
ನೀ ತಕ್ಕೊಲೆ ಮೊದಲ.
ಏ ಬರ್ತಾಯ್ತ್ ಕಳ್ಳೆ.
ಅಲ್ಲ, ನಮ್ ತಮ್ಮ ಏನ್ ಮಾಡತ್ತಂದಿಲ್ಲ ತಡಿ ನೋಡು. ಇವನ್ ಕಡೆ ನೋಡಿದ್ರ 1 ರೂಪಾಯಿ ಉಂಗಲ್ಲ, ಏನ್ ಮಾಡತ್ತ ನೀವ?
ಬಾಡ್ಯ ಮಗ ಬಾಳ್ಯಾಗ ದೊಡ್ಡದ ಕೊಟ್ಟಾನ.
ಏ ತೊಂಬಲಿ, ಯಾರ ರೊಕ್ಕ ಕೊಟ್ಟಾರಲ್ಲ ನಿನ್ಗೆ?
ಅಣ್ಣ ಇಲ್ಲಿ ಏನ್ ಮಾಡಕ್ ಬಂದಿದ್ದೀನಿ?
ಕರೆ ಹೇಳಿ, ಎಲ್ಲಿ ರೊಕ್ಕ ಇವ?
ದುಡದ್ ತಂದೆ ನೋ ಕಷ್ಟಪಟ್ಟೆ.
ಮುಕುಳಿ ನೋಡ್ಕೊಲ್ಲ ನೀನ್, ನೀ ದುಡ್ತಿ? ಕರೆ ಹೇಳಿ, ಎಲ್ಲಿ ರೊಕ್ಕ? ಮನೆಗೆ ಹೋಗಿ ಹೇಳ್ತೇನೆ ನೋಡ ಮತ್ತ.
ಅವ ದೇವ್ರ ಕಡೆ ಇಟ್ಟಿದ್ಲು, ಅವ ತುಡುಗ್ ಮಾಡ್ಕೊಂಡ್ ಬಂದಿ.
ಹಾ, ಒಟ್ಟ ಮನ್ಯಾಗೇನ್ ತುಡು ಮಾಡಿಲ್ಲ ಬಾ, ನಿನ್ ಹೆಣನ ಉಳಿಸ್ತೇನೆ ಮಾ ಮನಿಗೆ ಇವತ್ತು.
ತಪ್ಪಾತು ಅಣ್ಣ, ಸಾರಿ. ನೀನು ಅರ್ಧ ತಿನ್ನೋದ್ರ ನಡೀತೈತಿ.
ಹೌದಾ? ಆತ್ ತೋರಿ.
ಮನ್ಯಾಗ ಹೇಳ್ಬ್ಯಾಡ ನೋಡ್ ಮತ್.
ಏ ಹೇಳುಂಗಲ್ ತೋರಿ.
ಹಾ, ನೀ ಬಾಳ ತಿಂದಿಲ್ಲ, ಅವ ಮುಂದ್ ಹೇಳವನ ಈಗ.
ಏ ಏನಾತ್ಲೆ, ಎದಕ್ ಜಗಳ ಮಾಡತ್ತೀರಿ?
ನಮ್ಮ ಅಣ್ಣ ರೊಕ್ಕ ಏನಿಲ್ಲ.
ಏನ್ ಮಾಡಿದವ? ಮತ್ತ ಜಗಳ ಮಾಡತ್ತಿರಲ್ ನೀವ?
ರೊಕ್ಕ ತುಳು ಮಾಡ್ಕೊಂಡ್ ಬಂದ ನಮ್ಮ ಮನ್ಯಾಗಿನು.
ಮನ್ಯಾಗಿನ ಲೇ ಬುದ್ಧಿ ಎಲ್ಲಿಟ್ಟಿಲ್ಲ, ಮುಕ್ಕಳಾಗ ಇಟ್ಕೊಂಡೇನ್ ಬುದ್ಧಿ?
ಹಾ
ಮನ್ಯಾಗಿನ ರೊಕ್ಕ ತುಡುಗ್ ಮಾಡ್ತಾರ ಯಾರ?
ನೋಡೋಣ, ಹಿಂಗೆಲ್ಲಾ ಮಾಡ್ತಾರ. ಸ್ವಲ್ಪ ಏನ್ ನಾಚಿಕೆ ಮಾನ ಮರ್ಯಾದೆ ಇಲ್ಲೇ ಇಲ್ಲ ಅವಂಗ.
ಲೇ ನಿನಗರ ಎಲ್ಲೈತ್ಲೆ ನಾಚಿಕೆ ಮಾನ ಮರ್ಯಾದ ಎಲ್ಲಾ ಬಿಟ್ಟ ನಿಂತೇನ? ಸಣ್ಣ ಹುಡುಗನ್ ಕಿತ್ಕೊಂಡ್ ತಿನ್ನಾಕತ್ತಿಯಲ್ಲ.
ಏ ಇಲ್ಲ ಅಣ್ಣ,
ಹಾ ಏನಿಲ್ಲ ಅಣ್ಣ, ಮುಕ್ಕಳಾಗಿಟ್ಟೇನ್ ಬುದ್ಧಿ? ಅವ್ನ್ ರೊಕ್ಕ ಕೊಟ್ಟ ಅವ್ನ್ ತಿನ್ನಾಕತ್ತ, ನೀ ಅದಕ್ ನಡಕ ಬರಾಕತ್ತಿ.
ಮನ್ಯಾಗಿನ ರೊಕ್ಕ ತುಳು ಮಾಡ್ಕೊಂಡ್ ಬಂದಾನ.
ಮತ್ ನೀ ಬುದ್ಧಿ ಮಾತ್ ಹೇಳ್ಬೇಕಿಲ್ಲ ಅವಂಗ.
ನೋಡಿದಣ್ಣ ಹಿಂಗ ಮಾಡ್ತಾರ, ನಂದ ತಿಂದ್ ನಂಗ ಬೈತಾರ ಮತ್.
ನೀ ಮುಕ್ಕಳಾಗಿಟ್ಟೇನ್ ಲೇ ಬುದ್ಧಿ? ಕಳು ಮಾಡ್ತಾರ ಯಾರ ಮನ್ಯಾಗಿನ ರೊಕ್ಕ? ದೊಡ್ಡ ಆದ್ಮೇಲೆ ಇದ ರೂಢ ಬೀಳ್ತೈತ್ ನೋಡ.
ಏನು ತಪ್ಪಾತು ಅಣ್ಣ, ಹೊಟ್ಟೆ ಹಸ್ತಿದ್ದ ತಿಂದೆ ನಾನು, ಅದ್ರೊಳಗ್ ಜಾಯ್ನ್ ಆಗ್ಬಿಟ್ಟೆ. ಇರ್ಲಿ ತೋಣ.
ಹಾ ಸಾಣೆ ಆದಿ ತಗೋ, ಮನಿ ಹೋಗಿ ಬೇಷ ರುಬ್ಬ ಅವಂಗ. ಇಲ್ಲಂದ್ರ ನಾನ ಹೊಡಿಲ್ಲ, ನಾನ ಹೊಡಿಲ್ಲ ಹಂಗ
ಏ ಬಾಲಿಲ್ಲ, ಆಗಂದ್ರ ಬಾಣ ಮಾಡತ್ತೀಯಲ್ಲ, ಯಾಕೆ ಕೋಳನ
ದೊಡ್ಡ ಅವಂಗ. ಹಾ
ಏನ ಹೇಳಣ ಆಗ ಮಾಡಿದ್ದ ಹೇಳಿ ಮಾಲಕ್ ಮುಂದ.
ಏನ್ ಹೇಳ್ತಿ? ಏನ್ ಮಾಲಕ್ ಮುಂದ್ ಹೇಳ್ತಿ? ಏನ್ ಹೇಳ್ತಿ ಹೇಳ, ಇನ್ನೊಮ್ಮೆ ಹೇಳು.
ಅಲ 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 ಬಾಡೆ ಮಗ, ಮಾಡ್ ಮಾಡ್ಕೊ, ಇನ್ನು ಏನೇನ್ ಮಾಡ್ತೀವಮ್ಮ.
ನೋಡಿದೇನ?
ಹಾ, ನೀ ಅಲ್ಲಿ ಇಟ್ಟಿ ಬುದ್ಧಿ ಮುಗಾಗಿಟ್ಟೆ ನೀನು.
ಏ ಹೊಡ್ಯಾಕ್ ಹೋಗ್ಬ್ಯಾಡ್ಲಿ, ಅವಂಗ ಏನಾರ ಹೊಡಿದೆ ಅಂದ್ರ ನಾ ನಿನ್ ಹೊಡಿತೇನೆ ನೋಡ, ಸಣ್ಣವದ ನಾವು. ನೀ ಮಾಡ್ಲೆ ಕಳ್ಳು ಕಳ್ಳು ಮಾಡಿ ಇನ್ನು ಮನ್ಯಾಗಿನ ರೊಕ್ಕ ನನಗ್ ಕೊಡ್ಲಿ ನನ್ಗ.
ಕೊಡ
ಇಟ್ಕೋ, ಕಿಸದಾಗ ಇಟ್ಕೋ, ಯಾರ ಮುಂದೆ ಹೇಳಾಕ್ ಹೋಗ್ಬೇಡ. ಹಾ
ಆತು.
ಆತ ಬಾ.
ಹೋಗಿರ್ರಿ ನೀವು. ಬಾಡನ ಮಗನ ಎಟ್ಟ ಚಾಲೋ ಅದ ನೋಡ ಬೆರಕಿ.
ಏ ಅಂತದೇನ್ ನೋಡಿದಿಲ್ಲ, ರೊಕ್ಕ ಕೊಟ್ಟ ನಿಂಗ ಅವ.
ಆ ಸಿಗರೇಟ್ಲೆ ಎಲ್ಲಾರ ಮುಂದೆ ಹೇಳಬಾರ್ದದ.
ಮತ್ ನಂಗೂ ರೊಕ್ಕ ಕೊಡೋದ್ರಾಗ.
ಕಾಲ್ಮಾರ್ಗೆ ತಗೋಲೆ ನಾ ಕಾಲ ಅದ. ತಡಿಪ ಎಷ್ಟು ಕೊಟ್ಟ ಬಾಳೆ ಮಗ ಹೆಂಗ್ ಚಾಲು ಅದ ನೋಡ ಅವು. ಬಾ ಹೋಗುಣ.